ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನೋಡಿ, ಈಗ ಸಂಕ್ರಾಂತಿ ಹಬ್ಬ ಬಂತಲ್ವ? ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆ ಭೋಗಿ ಹಬ್ಬ ಬರುತ್ತೆ. ಹೆಣ್ಮಕ್ಳು ಭೋಗಿ ಅಂತಾರೆ, ಸೋಮವಾರ ಇರೋದು. ಅವಾಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಭೋಗಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡ್ತಾರೆ, ಯಾವ ಥರ ಮಾಡ್ತಾರೆ ಅಂತ ತೊಗೊಂಬಂದಿದ್ದೀನಿ ನಾನು. ಬಜ್ಜಿ ಪಲ್ಯ ಮತ್ತು ರೊಟ್ಟಿ ಊಟ ತೊಗೊಂಬಂದಿದ್ದೀನಿ. ಸಖತ್ತಾಗಿರುತ್ತೆ, ಹೆಲ್ದಿ ಕೂಡ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲರೂ ತಪ್ಪದೆ ಮಾಡುವಂಥ ರೆಸಿಪಿಗಳೆಲ್ಲ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಗೊತ್ತಾಗುತ್ತೆ. ಮತ್ತು ತುಂಬ ಈಸಿ, ತುಂಬ ಟೇಸ್ಟಿ, ತುಂಬ ಆರೋಗ್ಯಕರವಾದ ಅಡುಗೆ ಇದು. ನಮ್ಮ ಭೋಗಿ ಹಬ್ಬ ಅಂದರೆ ಹೆಣ್ಮಕ್ಳು ಸ್ಪೆಷಲ್ ಅಲ್ವಾ, ಹೆಣ್ಮಕ್ಳಿಗೋಸ್ಕರ ಮಾಡ್ತಾರೆ. ನೋಡಿ ಬನ್ನಿ, ಫಸ್ಟಿಗೆ ನಾನಿಲ್ಲಿ ಎಲ್ಲ ಕಾಳುಗಳು ನೆನೆ ಹಾಕಿದ್ದೆ ರಾತ್ರಿಯೇ, ಓವರ್ ನೈಟ್ ನೆನೆ ಹಾಕಿದ್ದೀನಿ. ಅಂದರೆ ರಾತ್ರಿನೇ ಎಲ್ಲನೇ ಕಾಳುಗಳು, ಅಂದರೆ ಕಡಲೆಕಾಳು, ಶೇಂಗಾ ಕಾಳು, ಅವರೆಕಾಳು ಎಲ್ಲ ಒಣ ಎಲ್ಲ ನಮ್ಮ ಕಡೆ ಏನಾಗುತ್ತೆ ಹಸಿ ಸಿಗ್ತವೆ. ಇಲ್ಲಿ ಯಾವ್ಯಾವ ಹಸಿ ಸಿಕ್ಕಿಲ್ಲ ಅವೆಲ್ಲ ನಾನು ಒಣ ಕಾಳುಗಳು ನೆನೆ ಹಾಕಿದ್ದೀನಿ. ಎಲ್ಲ ಥರ ನಿಮ್ಮ ಹತ್ರ ಯಾವ ಕಾಳು ಇರುತ್ತೆ ನೋಡಿ, ಎಲ್ಲ ಥರ ಹಾಕೋಬೇಕು. ಮತ್ತು ಬೇಳೆ, ತೊಗರಿ ಬೇಳೆ ಮತ್ತು ಕೆಂಪು ಚನ್ನ ಬೇಳೆ ಮತ್ತು ಹೆಸರು ಬೇಳೆ ನಾನು 1 ಅವರ್ ಮುಂಚೆ ನೆನೆ ಹಾಕಿದ್ದೆ. ಅವು ಗಟ್ಟಿ ಕಾಳುಗಳೆಲ್ಲ ರಾತ್ರಿ ಒಣ ಕಾಳುಗಳು ರಾತ್ರಿ ನೆನೆ ಹಾಕಿದ್ದೆ. ಬೇಳೆ ಎಲ್ಲ 1 ಅವರ್ಕಿಂತ ಮುಂಚೆ ನೆನೆ ಹಾಕಿದ್ದೆ. ನೋಡಿ, ಈಗ ನೀರೆಲ್ಲ ಶೋಧಿಸ್ಕೊಂಡು ಒಂದು ಕುಕ್ಕರಲ್ಲಿ ಒಂದು 4ರಿಂದ 5 ವಿಸಲ್ ಹೊಡೆಸ್ಕೊಂಬರ್ಬೇಕು. ನಿಂಬಲ್ಲಿ ಯಾವುದೇ ಕಾಳು ಇರಲಿ, ಎಲ್ಲ ಕಾಳುಗಳು ಬಳಸ್ಕೋಬೋದು ಫ್ರೆಂಡ್ಸ್. ನಮಗೆ ಬಜ್ಜಿ ಪಲ್ಯ ಅಂದರೆ ಇದೇ ಸೊಪ್ಪು, ಇದೇ ಕಾಯಿ ದಿನಸು, ಇದೇ ಕಾಳು ಅಂತ ಏನು ಸಪ್ರೇಟಾಗಿರೋದಿಲ್ಲ. ನಿಮ್ಮ ಹತ್ರ ಯಾವ್ಯಾವ ಸಿಗುತ್ತೆ ಮತ್ತು ಮಾರ್ಕೆಟಲ್ಲಿ ಈಗ ಯಾವ ಬಂದಿದೆ ಎಲ್ಲ ಸೀಸನ್ ವೈಸು ತರಕಾರಿ ಕಾಳುಗಳು ಎಲ್ಲನೂ ಯೂಸ್ ಮಾಡಿಬಿಟ್ಟು ಮಾಡ್ತಾರೆ. ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ 4-4 ದಿವಸ ಒಲೆ ಮೇಲೆ ಹಾಗೆ ಬೊಗಣಿಯಲ್ಲಿ ಕುದಿಸಿ ಕುದಿಸಿ ತಿಂತಾರೆ, ಅಷ್ಟು ಮಾಡ್ತಾರೆ ಆ ಕಡೆ ನಮ್ಮೂರು, ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಭೋಗಿ ಅಂದರೆ ಏನು, ಹೆಣ್ಮಕ್ಳ ಹಬ್ಬ. ಹೆಣ್ಮಕ್ಳು ತಲೆ ಸ್ನಾನ ಮಾಡಿಬಿಟ್ಟು ಎಲ್ಲ ಥರ ಕಾಳುಗಳು, ಕಬ್ಬು, ಕಡಲೆ ಎಲ್ಲ ತಿಂತಾರೆ ನೋಡಿ. ಅದು ಸ್ಪೆಷಲ್ಲು ಇದು ಹೆಣ್ಮಕ್ಳು ಭೋಗಿ. ಆವಾಗ ಇದೆಲ್ಲ ಮಾಡ್ತಾರೆ ನೋಡಿ. ನಿಮಗೆ ನೀರೆಷ್ಟು ಬೇಕು ಅಂದ್ರೇನು ಕಾಳು ಬೇಯುವಷ್ಟು ನೀರು ಹಾಕಿಬಿಟ್ಟು ಒಂದು 4 ವಿಸಲ್ ಕೂಗಿಸ್ಕೊಂಬನ್ನಿ. ಗ್ಯಾಸ್ ಮೇಲಿಟ್ಟು ಬನ್ನಿ. ಈ ಕಡೆ ನಾವು ಖಾರ ರೆಡಿ ಮಾಡ್ಕೊಳ್ಳೋಣ. ಖಾರ ಅಂದರೆ ನೋಡಿ, ಶುಂಠಿ ತೊಗೊಂಡಿದ್ದೀನಿ, 4 ಪೀಸ್ ಶುಂಠಿ, ಒಂದು ದಪ್ಪಾಗಿರೋ ಬೆಳ್ಳುಳ್ಳಿ ಮತ್ತು ಖಾರ ಇರ್ಬೇಕು ನೋಡಿ ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಅದೇ ಸ್ಪೆಷಲ್ಲು ನೋಡಿ. ಬಜ್ಜಿ ಮಾಡೋಕ್ಕೆ ನೋಡಿ ಅಚ್ಚ ಖಾರದ ಪುಡಿ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಖಾರನೇ ಹಾಕ್ತಾರೆ. ತುಂಬ ಖಾರ ಇರಬೇಕು, ಇದು ತುಂಬ ಖಾರ ಇದೆ ಹಸಿಮೆಣ್ಸಿನ್ಕಾಯಿ. ನಾನು ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಇದೆಲ್ಲ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಖಾರ ಇದ್ರೇ ಟೇಸ್ಟಿಯಾಗಿರುತ್ತೆ. ದಪ್ಪ ಇರೋ ಹಸಿಮೆಣ್ಸಿನ್ಕಾಯಿ ತೊಗೋಬೇಡ್ರಿ, ತೆಳ್ಳಗೆ ಗ್ರೀನ್ ಆಗಿರೋ ತೊಗೊಂಡ್ರೆ ಏನಾಗಿರುತ್ತೆ, ಖಾರ ಸ್ಟ್ರಾಂಗ್ ಆಗಿರೋ ಖಾರ ಇರುತ್ತೆ. ಕರಿಬೇವು ಹಾಕಿಬಿಟ್ಟು ತರಿ ತರಿ ರುಬ್ಕೊಂಬಂದು ಇಟ್ಕೊಳ್ಳಿ. ಇದು ನೋಡಿ, ಈ ಥರ ತರಿ ತರಿಯಾಗಿ ಪೀಸ್ ಮಾಡಿಕೊಂಡು ಬರಬೇಕು ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಘಮ ಮತ್ತು ಸಖತ್ತಾಗಿರುತ್ತೆ. ಅಚ್ಚ ಖಾರದ ಪುಡಿ ಇದಕ್ಕೆ ಹಾಕೋದಿಲ್ಲ ಬಜ್ಜಿ ಪಲ್ಯಗೆ, ಬರೀ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ತಾರೆ, ಅದೇ ಎತ್ತಿಟ್ಕೊಳ್ಳಿ. ಈ ಕಡೆ ನೋಡಿ, ನಾನು ಹಸಿ ಹುಣಸೆಕಾಯಿ ನಂಗೆ ಸಿಗಲಿಲ್ಲ, ನಿಮ್ಗೆ ಸಿಕ್ಕರೆ ಅದು ಕುದಿಸ್ಕೊಂಡು ಹಾಕೋಬೋದು. ಇಲ್ಲಿ ನಮ್ಮ ಹಣ್ಣಾಗಿರೋ ಹುಣಸೆ ಹಣ್ಣು ತಗೊಂಡು ನೆನೆ ಹಾಕಿದ್ದೆ, ಅದು ಚೆನ್ನಾಗಿ ಕಿವುಚ್ತಾ ಇದ್ದೀನಿ ನೋಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಥರ ವಿಶೇಷ ರೆಸಿಪಿಗಳು ನೀವೇ ಮೊದಲು ನೋಡ್ಬೋದು. ನೋಡಿಲಿ ಕುಕ್ಕರ್ ಸೀಟಿನೂ ಆಯಿತು, 4 ವಿಸಿಲ್ ಹೊಡೆಸ್ಕೊಂಡಿದ್ದೀನಿ ನೋಡಿ. ಈ ಥರ ನುಣ್ಣಗೆ ನುಣ್ಣಗೆ ಕೂಗಿಸ್ಕೋಬೇಕು ಫ್ರೆಂಡ್ಸ್. ಅಂದರೆ ಏನೋ ಹದ ಬರುತ್ತೆ ಬಜ್ಜಿಗೆ, ಕಾಳು ಕಾಳಾಗಿರಬಾರ್ದು. ಇವು ಎಲ್ಲ ಹಸಿ ಕಾಳುಗಳೇನು ನೆನೆ ಹಾಕಿರ್ತೀವಿ, ಬೇಗನೆ ಒಗ್ಗರಣೆಲಿ ಬೆಂದೋಗುತ್ತೆ. ಒಣ ಕಾಳುಗಳೆಲ್ಲ ಏನು ಮಾಡಬೇಕು, ಕೂಗಿಸ್ಕೋಬೇಕು ಕುಕ್ಕರಲ್ಲಿ. ದಪ್ಪ ತಳ ಇರೋ ಪಾತ್ರೆ ಇಟ್ಕೊಳ್ಳಿ ಬಜ್ಜಿ ಮಾಡೋಕ್ಕೆ, ಯಾಕಂದರೆ ಜಾಸ್ತಿ ಸೊಪ್ಪು ಕಾಳೆಲ್ಲ ಇರುತ್ತೆ, ಬೇಳೆ ಎಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿ ನಾನು ದಪ್ಪ ತಳ ಇರೋ ಪಾತ್ರೆಗೆ 4ರಿಂದ 5 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀವಲ್ವ, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನೋಡಿ, ಜೀರಿಗೆ ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಚಟಪಟ ಸಿಡಿದ್ಮೇಲೆ ಖಾರ ರುಬ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದು ಹಾಕೋತಾ ಇದ್ದೀನಿ ನೋಡಿ. ಒಗ್ಗರಣೆಗೆ ಹಾಕ್ಕೊಂಡ್ರೆ ಏನಾಗುತ್ತೆ, ಘಮ ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಇದು ಒಗ್ಗರಣೆಗೆ ಹಾಕ್ಕೊಂಡ್ರೆ ಖಾರ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಾಡಿಸ್ಕೊಳ್ಳಿ, ಎಲ್ಲನೂ ನೀಟಾಗಿ ತೆಗೆದಿಟ್ಕೊಂಡು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಒಂದು ಸಲ ಮಾಡಿ, ಎಲ್ಲ ಕಡೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ, ಒಂದೊಂದು ಕಡೆ ಬೇರೆ ಬೇರೆ. ಉತ್ತರ ಕರ್ನಾಟಕದಲ್ಲಿ ತುಂಬ ಊರುಗಳಿದಾವಲ್ಲ, ಬೇರೆ ಬೇರೆ ಮಾಡ್ತಾರೆ. ನಮ್ಮ ಗುಲ್ಬರ್ಗ ಕಡೆ ಈ ಥರ ಮಾಡ್ತಾರೆ, ನಮ್ಮ ಅಮ್ಮನ ಮನೆ ನಮ್ಮ ಅತ್ತೆ ಮನೆ ಕಡೆ ಎಲ್ಲ. ಹಾಗೆ ಆ ಕಡೆ ರಾಯಚೂರು, ಯಾದಗಿರಿ, ಬಳ್ಳಾರಿ, ಬೆಳಗಾವಿ, ಆ ಕಡೆ ಎಲ್ಲ ಬೀದರು, ಅಲ್ಲೂ ಬೇರೆ ಬೇರೆ ಥರ ಮಾಡ್ತಾರೆ. ನಮ್ಮ ಗುಲ್ಬರ್ಗ ಕಡೆ ಇದೇ ಥರ ಮಾಡ್ತಾರೆ ನೋಡಿ. ತರಕಾರಿ ತಗೊಂಡಿದ್ದೀನಿ, ಸೋರೆಕಾಯಿ, ನವಿಲುಕೋಸು, ಬದನೆಕಾಯಿ ಮತ್ತು ಕ್ಯಾರೆಟು, ಬೀನ್ಸ್, ಯಾವುದೇ ತರಕಾರಿ ಹಾಕಿ, ಟೊಮೊಟೊ ಬಿಟ್ಟು ಯಾವುದೇ ತರಕಾರಿ ಹಾಕಿ ನಡೆಯುತ್ತೆ. ಇದಕ್ಕೆ ಒಗ್ಗರಣೆಯಲ್ಲೇ ಬೆಂದು ಹೋಗುತ್ತೆ. ನಾನು ಕುಕ್ಕರಲ್ಲೆಲ್ಲ ಕೂಗಿಸಿಲ್ಲ, ಯಾಕಂದ್ರೆ ನುಣ್ಣಗಾಗ್ಬಿಡುತ್ತೆ, ರೊಟ್ಟಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ನಾನೆಲ್ಲ ಒಗ್ಗರಣೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಮುಂದೆ ನೋಡ್ತಾ ಹೋಗಿ ಯಾವ್ಯಾವೆಲ್ಲ ಯಾವ ಥರ ಬೇಯಿಸ್ಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು 5 ನಿಮಿಷದಲ್ಲಿ ಬೆಂದು ಹೋಗುತ್ತೆ ಈ ತರಕಾರಿ ಎಲ್ಲ. ಅಂದರೆ ಕಲರು ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲೆಲ್ಲ ಹಾಕಿಬಿಟ್ಟು ಕೂಗಿಸೋದ್ರಿಂದ ಏನಾಗುತ್ತೆ, ತುಂಬ ಸಾಫ್ಟ್ ಆಗಿಬಿಡುತ್ತೆ. ಒಂದೇ ವಿಸಲ್ ಹೊಡೆಸ್ಕೋರಿ, ಎರಡೇ ವಿಸಲ್ ಹೊಡೆಸ್ಕೊಂಡ್ರು ಎಲ್ಲ ಬೆಂದು ಕರ್ಗೋಗುತ್ತೆ. ಅದಕ್ಕೆ ಇಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿಲ್ಲ ನಾನು ಇವೆಲ್ಲ ತರಕಾರಿ ಸೊಪ್ಪು, ಹಿಂಗೆ ಒಗ್ಗರಣೆಯಲ್ಲೇ ಹಾಕೋತಾ ಇದ್ದೀನಿ. ಅರಿಶಿನ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಹಾಗೆ ಕರ್ಗೋಗ್ಬಿಡುತ್ತೆ. ಸೋರೆಕಾಯಿ ಬೇಗನೆ ಕರಗುತ್ತೆ ಅಲ್ವ ಫ್ರೆಂಡ್ಸ್. ನೋಡಿ, ಹಾಗೆ ಬೀನ್ಸು, ಬದನೆಕಾಯಿ, ಸೀಮೆ ಬದನೆಕಾಯಿ ಇದೆ, ಬೇಗನೆ ಕರ್ದು ಹೋಗುತ್ತೆ. ಕ್ಯಾರೆಟ್ ಸ್ವಲ್ಪ ಹಾಗೆ ಬೇಯ್ತಾನೆ ಇರುತ್ತೆ, ಏನಾಗೋದಿಲ್ಲ. ಎಂಡಿಗೆ ನೋಡಿ ನೀವು ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂತ.
ಈಗ ನೋಡಿ ಹಸಿ ವಟಾಣಿ ತೊಗೊಂಡಿದ್ದೀನಿ. ಹಸಿ ಕಾಳುಗಳೆಲ್ಲ ಒಗ್ಗರಣೆ ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ಹಿದಕಿದ ಅವರೆಕಾಳು, ಅವರೆ ಬೇಳೆ ಇರುತ್ತಲ್ಲ, ಅವರೆಕಾಳು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಹಿದಕ್ಬಿಟ್ಟು ತೆಗೆದಿದ್ದೆ, ಅದು ಹಾಕೋತಾ ಇದ್ದೀನಿ. ಎಲ್ಲ ಬೇಗ ಬೆಂದೋಗುತ್ತೆ, ಒಗ್ಗರಣೆಯಲ್ಲಿ ಹಾಕೋತಾ ಇದ್ದೀನಿ. ಇವೆಲ್ಲ ಕುಕ್ಕರಲ್ಲಿ ಹಾಕಿದ್ರೆ ಪೂರ್ತಿ ನುಣ್ಣಗಾಗ್ಬಿಡುತ್ತೆ ಫ್ರೆಂಡ್ಸ್. ಯಾಕೇಳಿ ಹಸಿಕಾಯಿ ಬೇಗ ಬೆಂದೋಗುತ್ತೆ. ಅದಕ್ಕೆ ವಟಾಣಿ ಮತ್ತು ಇದಕ್ಕಿದ ಅವರೆಕಾಳು ಬೇಳೆ ನಾನು ಒಗ್ಗರಣೆಯಲ್ಲೇ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ಎಲ್ಲಿ ತನಕ ಬೇಯಿಸ್ಕೋಬೇಕಂದ್ರೆ 2 ಪೀಸ್ 3 ಪೀಸ್ ಆಗಬೇಕು ಅಂತ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇನ್ನೂ ಮುಂದೆ ಭಾಳ ಇದೆ ಹಾಕೋದು, ಎಲ್ಲ ತರಕಾರಿ ಸೊಪ್ಪು ಅದೆಲ್ಲ ಹಾಕೋ ತನಕ ಇದೆಲ್ಲ ತುಂಬ ನುಣ್ಣಗಾಗುತ್ತೆ. ಇಷ್ಟು ಬೇಯಿಸ್ಕೊಳ್ಳಿ. ನೋಡಿ ತೋರಿಸ್ತಾ ಇದ್ದೀನಲ್ಲ, ಇಟ್ಟು ಹಿದಕಿದ್ರೆ ಸಾಕು, ಮೆತ್ತಗಾಗಬೇಕು. ಈಗ ನೋಡಿ ನಾನು ಸೊಪ್ಪುಗಳು ತೊಗೊಂಡಿದ್ದೀನಿ. ಇದೇ ಸೊಪ್ಪು ಅಂತೇನಿಲ್ಲ, ಯಾವ ಸೊಪ್ಪು ಹಾಕಿದ್ರು ಭೀ ನಡೆಯುತ್ತೆ ಈ ಬಜ್ಜಿ ಪಲ್ಯಗೆ. ಗಜಿಬಿಜಿ ಪಲ್ಯನೇ ಅಂತಾರೆ ಇದಕ್ಕೆ. ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ರಾಜಗಿರಿ, ಚಿಕ್ಕಿ ಪಲ್ಯ. ಮತ್ತು ಚಿಕ್ಕಿ ಪಲ್ಯ ಹುಳಿ ಇರುತ್ತೆ ನೋಡಿ, ನಮ್ಮ ಕಡೆ ಪುಂಡಿ ಪಲ್ಯ ಎಲ್ಲ ಸಿಗುತ್ತೆ, ಬಜ್ಜಿ ಪಲ್ಯ ಅಂತ ಸಿಗುತ್ತೆ. ಈ ಕಡೆ ಬಜ್ಜಿ ಪಲ್ಯ ಪುಂಡಿ ಪಲ್ಯ ಸಿಗಲ್ಲ. ಅದಕ್ಕೆ ನಮ್ಮ ಮನೇಲಿ ಯಾವ ಸೊಪ್ಪು ಸಿಕ್ಕಿದೆ ಅದೆಲ್ಲ ತೊಗೊಂಬಂದಿದ್ದಾರೆ. ಯಾವುದೇ ಸೊಪ್ಪು ಹಾಕಿ ನೀವು ಈ ಕಡೆ ಯಾವ್ಯಾವ ಮೈಸೂರಲ್ಲಿ ಯಾವ್ಯಾವ ಸಿಗುತ್ತೆ ನೋಡಿ ಎಲ್ಲ ಹಾಕಿದ್ದೀನಿ ನಾನು. ಇದು ಕುಕ್ಕರಲ್ಲಿ ಹಾಕಿಲ್ಲ ನಾನು, ಇದೇ ಒಗ್ಗರಣೆಯಲ್ಲಿ ಬೆಂದು ಹೋಗುತ್ತೆ ತಂದು ನೋಡಿ ನುಣ್ಣಗಾಗ್ಬಿಡ್ತು. ಕುಕ್ಕರಲ್ಲಿ ಹಾಕೊಂಡ್ರೆ ಏನಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ ಮತ್ತು ಪೂರ್ತಿ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿ ಟೇಸ್ಟು ಘಮ ಇರೋದಿಲ್ಲ. ಅದಕ್ಕೆ ನಾನು ಒಗ್ಗರಣೆಯಲ್ಲೇ ಹಾಕೋತಾ ಇದ್ದೀನಿ. ಎಲ್ಲನೂ ಕುಕ್ಕರಲ್ಲಿ ಹಾಕಿ ಕುಗ್ಗಿಸ್ಕೊಂಡು ಮಾಡ್ತಾರೆ, ಚೆನ್ನಾಗಿರಲ್ಲ, ಎಲ್ಲನೂ ಫುಲ್ ನುಣ್ಣಗಾಗ್ಬಿಟ್ಟಿರುತ್ತೆ, ಏನು ರೊಟ್ಟಿ ಜೊತೆ ತಿನ್ನೋಕೆ ಚೆನ್ನಾಗಿರಲ್ಲ. ಇದು ಬಾಯಿಗೆ ಮಧ್ಯೆ ಮಧ್ಯಕ್ಕೆ ಸಿಗಬೇಕಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ಮಾಡಿ ಫ್ರೆಂಡ್ಸ್, ಇದೇ ರೇಷಲ್ಲಿ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವುದೆಲ್ಲ ಅಡುಗೆಗಳು ಮಾಡಿ ಭೋಗಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬ ಆಚರಿಸ್ತಾರೆ ಅಂತ ನೋಡಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋ, ಅಂದರೆ ಗೊತ್ತಾಗುತ್ತೆ ಏನೇನೆಲ್ಲ ಯೂಸ್ ಮಾಡ್ತಾರೆ ತಂದು. ನೋಡಿ ಒಂದು 5 ನಿಮಿಷ ಮ್ಯಾಶ್ ಮಾಡಿಕೊಂಡು, ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಸೊಪ್ಪೆಲ್ಲ ಬೆಂದು ಹೋದ್ಮೇಲೆ ಈ ಕಡೆ ಕಾಳುಗಳೆಲ್ಲ, ಕಡಲೆಕಾಳು, ಶೇಂಗಾ ಕಾಳು ಎಲ್ಲ ಬೇಯಿಸ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಅದು ಹಾಕಿಬಿಡ್ಬೇಕು. ನೋಡಿ ಹದ ಬರುತ್ತೆ ನೋಡಿ, ಹಾಗೆ ಕುದಿಸ್ಕೊತಾ ಹೋದರೆ ನೋಡಿ ತುಂಬ ಘಮ ಘಮ ಅಂತಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹೆಲ್ದಿ ಕೂಡ ಅಲ್ವಾ. ನಮ್ಮ ಕಡೆ ಅಂತೂ ಯಾವಾಗೆಲ್ಲ ಈ ಸೊಪ್ಪು ತರಕಾರಿ ಕಾಳು ಎಲ್ಲ ಸಿಗುತ್ತೋ ಮಾಡೇ ಬಿಡ್ತಾರೆ. ಬಜ್ಜಿ ಪಲ್ಯ ಅಂತಾರೆ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಕುದಿಸ್ಕೊತಾ ಹೋಗಬೇಕು, ಚೆನ್ನಾಗಿ ಕುದ್ದು ಕುದ್ದು ಅಟ್ಟಿಸ್ಬೇಕು, ಅಷ್ಟು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ನೋಡಿ ಈ ಹದಕ್ಕೆ ಬರಬೇಕು. ಮತ್ತು ಮ್ಯಾಶರ್ ತೊಗೊಂಡು ಸ್ವಲ್ಪ ಮ್ಯಾಶ್ ಮಾಡಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮ್ಯಾಶ್ ಮಾಡ್ತೀರ ಅಷ್ಟು ರುಚಿ ಬಿಡುತ್ತೆ, ಎಲ್ಲ ಬೆಂದು ಹೋಗುತ್ತೆ, ಏನೂ ಆಗೋದಿಲ್ಲ. ನೋಡಿ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಸೊಪ್ಪು ಕಾಳು ಎಲ್ಲ ಹದವಾಗಿ ಬೆಂದೋಗುತ್ತೆ. ಇದು ಹುಚ್ಚೆಳ್ಳು ಪುಡಿ, ಕರಿಎಳ್ಳು ಹುಚ್ಚೆಳ್ಳು ಇರುತ್ತಲ್ಲ, ಹುಚ್ಚೆಳ್ಳು ಹುಚ್ಚೆಳ್ಳು ಅಂತಾರೆ ನೋಡಿ ಈ ಕಡೆ, ಅದು ಹುಚ್ಚೆಳ್ಳು ಹಿಂಡಿ ಪೌಡ್ರು ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಕಡೆ ಇದು ಹಾಕದೇ ಇದ್ದರೆ ಬಜ್ಜಿ ಪಲ್ಯ ಕಂಪ್ಲೀಟ್ ಆಗೋದಿಲ್ಲ. ನಮ್ಮ ಉತ್ತರ ಕರ್ನಾಟಕ ಕಡೆ, ನಮ್ಮ ಗುಲ್ಬರ್ಗ ಕಡೆ ಹಾಕ್ತಾರೆ. ಸ್ವಲ್ಪ ಹಸಿ ಹಿಟ್ಟು ಹಚ್ತಾರೆ, ಕಡಲೆ ಹಿಟ್ಟು ಹಾಕೋಬೋದು. ಬೀದರ್ ಕಡೆ ಎಲ್ಲ ಕಡಲೆ ಹಿಟ್ಟು ಹಚ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂದರೆ ನಮ್ಮ ಗುಲ್ಬರ್ಗ ಕಡೆ ಏನು ಮಾಡ್ತಾರೆ, ಒಣ ಹಿಟ್ಟು ಅಂದ್ರೇನು ಜೋಳದ ಹಿಟ್ಟು ಸ್ವಲ್ಪ ಹಚ್ತಾರೆ. ನಾನೇನು ಹಚ್ಚಿಲ್ಲ.
ಸ್ವಲ್ಪ ಖಾರ ಹಿಂಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಹುಣಸೆಹಣ್ಣು ಈ ಸ್ಟೇಜಿಗೆ ಹುಣಸೆಹಣ್ಣು ರಸ ಹಾಕ್ಕೊಂಡು ಈಗ ನೋಡಿ ಚೆನ್ನಾಗಿ ಕುದಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಎಷ್ಟು ಚೆನ್ನಾಗಿ ಕುದಿಸ್ತೀರ ನೋಡಿ, ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಉಪ್ಪು ಹಾಕಿಬಿಟ್ಟು ಅದರ ಜ್ಯೂಸು ಅಂದ್ರೇನು ಅದರದೆಲ್ಲ ರಸ ಬಿಟ್ಕೊಳ್ಳುತ್ತೆ ಮತ್ತು ಹದವಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಹದ ಬರುತ್ತೆ ಅಂದರೆ ರೊಟ್ಟಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರಬೇಕು, ಒಂದೇ ಥರ ಎಲ್ಲ ಜಿಮಾಗಿರಬೇಕು. ಹಾಕಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಅಷ್ಟೊಂದು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಒಂದು 15 ನಿಮಿಷನಾದರೂ ಕುದಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದಿಸ್ಕೊಂಡು ಈ ಥರ ಆಗುತ್ತೆ ನೋಡಿ. ಈ ಕೊತ್ತಂಬರಿ ಹಾಕಿಬಿಟ್ಟು ಮತ್ತೆ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಕೊತ್ತಂಬರಿ ಭರ್ಪೂರ್ ಹಾಕಬೇಕು, ಅಂದ್ರೇನು ಬಾಯಿ ತುಂಬ ಕೊತ್ತಂಬರಿ ಸ್ಮೆಲ್ ಬರಬೇಕು, ಆ ಥರ ಹಾಕಬೇಕು ಫ್ರೆಂಡ್ಸ್. ನೋಡಿ ಈ ಬಜ್ಜಿ ಪಲ್ಯಗೆ ಇದೇ ತರಕಾರಿ, ಇದೇ ಕಾಳು, ಇದೇ ಸೊಪ್ಪು ಅಂತ ಏನಿಲ್ಲ. ಈ ಸೀಸನ್ಗೆ ಏನೆಲ್ಲ ಸಿಗುತ್ತೆ ನೋಡಿ ಎಲ್ಲನೂ ಹಾಕ್ತಾರೆ. ಬಾರೆಕ್ಕಿ ಹಾಕ್ತಾರೆ, ಮತ್ತು ಇದು ಪೇರು ಅಂತಾರೆ ನೋಡಿ, ಸೀಬೆಹಣ್ಣು, ಅದನ್ನು ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಸಿಗುತ್ತೆ. ನನಗೆ ಏನೇನು ಸಿಕ್ಕಿಲ್ಲ ನಮ್ಮ ಊರಲ್ಲಿ, ನಮ್ಮ ಮೈಸೂರಲ್ಲಿ ಏನೇನು ಅವೈಲೇಬಲ್ ಇದೆ ಅದೆಲ್ಲ ಸಿಕ್ಕಿದೆ ನೋಡಿ, ಅಷ್ಟು ಹಾಕಿದ್ದೀನಿ ನಾನು. ನಮ್ಮ ಮನೆ ಸ್ವಲ್ಪ ಸಿಟಿಯಿಂದ ದೂರ, ಅಷ್ಟೊಂದು ಸಿಗಲ್ಲ. ಏನು ಸಿಕ್ಕಿದೆ ಅದು ಹಾಕಿದ್ದೀನಿ. ಇದಕ್ಕೆಲ್ಲ ಥರ ಹಾಕ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಆಯಿತು ನೋಡಿ, ಈಗ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಭೋಗಿ ಹಬ್ಬಕ್ಕೆ ಏನೆಲ್ಲ ತಿಂತಾರೆ ಹೆಣ್ಮಕ್ಳು ಅಂದರೆ, ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ಮನೇಲಿ ಮಾಡ್ತಾರೆ ಎಲ್ಲ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಾನು ನೋಡಿ ನನ್ನ ಚಾನಲಲ್ಲಿ ಮೊನ್ನೆ ಹಾಕಿದ್ದೆ ನೋಡಿ ಮಾಲ್ದಿ, ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಯಾರೂ ನೋಡಿಲ್ಲ ಇನ್ನೂ ಮಾಲ್ದಿ ರೆಸಿಪಿ, ಹೋಗಿ ನೋಡ್ಬೋದು. ಮಾಲ್ದಿ, ಬಜ್ಜಿ ಮತ್ತು ಎಲ್ಲ ಥರ ತರಕಾರಿ ಪೀಸ್ಗಳು ತಿಂದೇ ತಿಂತಾರೆ. ನಮ್ಮಲ್ಲಿ ಹಸಿ ಉಳ್ಳಾಗಡ್ಡಿ ಮತ್ತು ಕಬ್ಬು, ಕಡಲೆಕಾಯಿ ಎಲ್ಲ ಇರ್ತವೆ ನೋಡಿ ಫ್ರೆಂಡ್ಸ್. ಹಸಿ ಹಸಿ ನಮ್ಮ ಕಡೆ ಇಲ್ಲಿ ಗುಲ್ಬರ್ಗ ಮೈಸೂರಲ್ಲಿ ಸಿಕ್ಕಿಲ್ಲ. ನಾನು ಏನೇನು ಸಿಕ್ಕಿದೆ ಅಷ್ಟೇ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲನೂ ಮೆಂತ್ಯ ಸೊಪ್ಪು, ಕಡಲೆ ಸೊಪ್ಪು ಮತ್ತು ಕಡಲೆ ಉಸುಳು ಎಲ್ಲ ಇರುತ್ತೆ ನೋಡಿ ಫ್ರೆಂಡ್ಸ್. ನನಗೆ ಎಷ್ಟಾಗಿದೆ ಅಷ್ಟು ಮಾಡಿದ್ದೀನಿ ನೋಡಿ. ಇನ್ನು ಮುಂದೆ ನೋಡಿ ವಿಡಿಯೋ ಗೊತ್ತಾಗುತ್ತೆ. ಎಲ್ಲ ಸರ್ವ್ ಮಾಡಿದ್ದೀನಿ ಪ್ಲೇಟು. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೋಗಬೇಡಿ. ವಿಡಿಯೋ ನೋಡಿ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಯೂಸ್ ಆಗುತ್ತೆ ನೋಡಿ. ರೊಟ್ಟಿ ನಾನು ಊರಿಂದ ಕಳಿಸಿದ್ರು ನೋಡಿ, ಬಿಳಿ ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಎಳ್ಳು ಹಚ್ಚಿಬಿಟ್ಟು, ಎಲ್ಲ ಎಳ್ಳು ಹಚ್ಚಿಬಿಟ್ಟು ಮಾಡಿಸಿರೋದು ನೋಡಿ. ಸರ್ವ್ ಮಾಡ್ತಾಯಿದ್ದೀನಿ ಒಂದು. ಮತ್ತು ಶೇಂಗಾದ ಹೋಳ್ಗೆ ನಾನು ನನ್ನ ರೆಸಿಪಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ ನೋಡಿ ಶೇಂಗಾದ ಹೋಳ್ಗೆ ರೆಸಿಪಿ. ಇನ್ನೂ ಯಾರೆಲ್ಲ ನೋಡಿಲ್ಲ ನೋಡ್ಕೋಬೋದು. ಶೇಂಗಾದ ಹೋಳ್ಗೆ, ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಎಲ್ಲ, ಮೆಂತ್ಯ ಸೊಪ್ಪು, ಹಸಿ ಉಳ್ಳಾಗಡ್ಡಿ ಎಲ್ಲ ಇಟ್ಬಿಟ್ಟು ತುಪ್ಪ ಹಾಕಿಬಿಟ್ಟು ಸಖತ್ತಾಗಿ ತಿಂತಾರೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು ಊಟ. ಮೊಸರು ಹಾಕಿಬಿಟ್ಟು ಎಲ್ಲ ಕಡಲೆ ಬೀಜದ ಚಟ್ನಿ ಪುಡಿ, ಹುಚ್ಚೆಳ್ಳು ಪುಡಿ ಮತ್ತು ಹಿಂಡಿ, ಖಾರ ಹಿಂಡಿ ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದು ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಕಮೆಂಟಲ್ಲಿ ತಿಳಿಸಿ. ಈ ಥರ ಊಟ ಇರುತ್ತೆ ನೋಡಿ ನಮಗೆ ಭೋಗಿ ಹಬ್ಬಕ್ಕೆ ಹೆಣ್ಮಕ್ಳಿಗೋಸ್ಕರ ಸ್ಪೆಷಲಾಗಿ ಮಾಡ್ತಾರೆ ಫ್ರೆಂಡ್ಸ್. ಇದು ಸಂಕ್ರಾಂತಿ ಹಬ್ಬ ಈ ಥರ ಮಾಡ್ತಾರೆ ನಮ್ಮ ಕಡೆ. ಹಬ್ಬದ ದಿವಸ ಬೇಕಾದರೆ ಬೇಳೆ ಹೋಳಿಗೆ ಮಾಡ್ತಾರೆ ನೋಡಿ. ನಮ್ಮ ಕಡೆ ನೋಡಿ ಯಾವ ಥರ ಹಬ್ಬ ಆಚರಿಸ್ತಾರೆ ಅಂತ.
ನೀವು ಹೇಗೆ ಆಚರಿಸ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ವಿಶೇಷ ಅಡುಗೆಗಳು ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Happy Sankranti. Thank you.